ಏನು ಮಾತಾಡಿದ್ರು? ಆಪ್ರೇಷನ್ ಸಿಂಧೂರ್ ಬಗ್ಗೆ ನೀವೆಲ್ಲ ನೋಡ್ತಾ ಇದ್ದೀರಿ. ಮಾತಾಡೋದೆಲ್ಲ ಬಿಟ್ಟರು, ಮಾತಾಡದೆ ಹೋಗಿದ್ದೆಲ್ಲ ಮಾತಾಡಿದ್ರು. ಅದ ಹೇಳಾಯ್ತಲ್ಲಪ್ಪ, ಅದು ಆಯ್ತಪ್ಪ, ಆಯಿತು.
ದೋಷಿ ಅಂತ ಕೋರ್ಟ್ ತೀರ್ಪು ಕೊಟ್ಟಿದೆ ಸರ್.
ಸರ್, ಒಳ ಮೀಸಲಾತಿ ವಿಚಾರವಾಗಿ ಬಿಜೆಪಿ ರಾಜಕೀಯವಾಗಿ ನಡ್ಸ್ಕೊಳ್ತಾ ಇದೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಒಂದು ನಿಮಿಷಪ್ಪ, ಖಾಲಿ ಖಜಾನೆ ಖಾಲಿ ಆಗಿದೆ. ಡೈರೆಕ್ಷನ್ನ ಎಲ್ಲೆಲ್ಲ ತೊಗೊಂಡು ಹೋಗ್ಬೇಕು. ಅವ್ರಿಗೇನಾಗಿದೆ, ಇಶ್ಯೂ ಮೇಲೆ ಅವರು ಇವತ್ತು ರಾಜಕೀಯ ಮಾಡ್ತಾವ್ರೆ. ಈ ಥರ ಕೆಲವಾರು ವಿಷಯಗಳನ್ನು ಜೀವಂತವಾಗಿ ಇಟ್ಕೊಂಡು ಇವತ್ತು ಈ ರಾಜ್ಯದ ಜನರನ್ನು ಎಲ್ಲ ಒಂದು ಕಡೆಗೆ ತಪ್ಪು ದಾರಿಗೆ ತಂದು ಆಗೋಗಿದೆ, ಏನೂ ಉಳಿಸಿಲ್ಲ. ನನಗನ್ನಿಸ್ತದೆ ಇನ್ಮೇಲಾದ್ರೂ ಏನಿವತ್ತು ನಾವು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ರೈತರ ಖಾತೆಗಳಿಗೆ, ಒಂಬತ್ತು ಪಾಯಿಂಟ್ ಏಳು ಕೋಟಿ ರೈತರ ಮನೆಗಳಿಗೆ, ಅಥವಾ ಎರಡು ಪಾಯಿಂಟ್ ಎರಡು ಆರು ಕೋಟಿ ಹೆಣ್ಮಕ್ಳ ಖಾತೆಗಳಿಗೆ ದುಡ್ಡು ಹೋಗಿದೆ. ಹಿಂದೆ ಯಾವ್ದಾದ್ರು ಜೀವನದಲ್ಲಿ ಒಂದು ಮಾಡೋ ನಿಮ್ಮ ಮನೆ ಕಾಯಿನಾಗ ಅಂದರೆ ಏನೂ ಮಾಡ್ದಿರಾ ಎಲ್ಲ ಒಂದು ಕಡೆ ಕಾಲಹರಣ ಮಾಡ್ತಾ ಇದ್ದಾರೆ. ಇದು ಒಂದು ಸತ್ಯ. ಕರ್ನಾಟಕದ ಜನ, ವಿಶೇಷವಾಗಿ ಕರ್ನಾಟಕಕ್ಕೆ ತನ್ನದಾದ ಒಂದು ಇತಿಹಾಸ ಇದೆ. ಈ ಜನ ಈ ಸರ್ಕಾರವನ್ನು ಯಾವಾಗ ಬರ್ತದಪ್ಪ, ಈ ಅನಿಷ್ಟ ಯಾವಾಗ ತೊಲಗ್ತದೆ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ.